ಅದಕ್ಕೆ ನಾನು ಅವರನ್ನು ಈ ಕಾರ್ಯಕ್ರಮಕ್ಕೆ ಲೀಡರ್ಶಿಪ್ ತೆಗೆದುಕೊಳ್ಳೋಕ್ಕೆ ಸ್ವಾಗತಿಸುತ್ತೇನೆ.
ಸಂಪುಟದ ತೀರ್ಮಾನದಂತೆ ನಾವು ತಳಮಟ್ಟದಲ್ಲಿ ಮೊದಲಿಗೆ ಒಂದು ಪ್ರಾಥಮಿಕ ಜಂಟಿ ಸಮೀಕ್ಷೆಯನ್ನು ಕೂಡ ಮಾಡಿ ನಿಖರವಾಗಿ ಬೆಳೆ ಹಾನಿಯನ್ನು ತಳಮಟ್ಟದಲ್ಲಿ ಅಂದಾಜು ಮಾಡಿ 14,24,124 ರೈತರಿಗೆ ನಾವು 18 ಕೋಟಿ SDRF norms ಪ್ರಕಾರವಾಗಿ ಈಗಾಗಲೇ ನಾವು ಅವರಿಗೆ ಹಣವನ್ನು ಪಾವತಿ ಮಾಡಿದ್ದೇವೆ. ಈ 1215 ಅಥವಾ ಅಕೌಂಟಲ್ಲಿ ಡೀಟೇಲ್ಸು ಮಿಸ್ ಮ್ಯಾಚ್ ಆಗಿರೋದ್ರಿಂದ ಇದರಲ್ಲೂ ಕೂಡ ಒಂದು 2, 3, 4, 5% ಬ್ಯಾಲೆನ್ಸ್ ಇರಬಹುದು. ಅದನ್ನು 24,124 ರೈತರಿಗೆ 1,033 ಕೋಟಿ ಹಣವನ್ನು ಇವತ್ತು.
ಎಲ್ಲ ಆತ್ಮೀಯ ಸಹೋದ್ಯೋಗಿಗಳೇ ಹಾಗೂ ಮಾಧ್ಯಮದ ಸ್ನೇಹಿತರೇ, ಅಧಿಕಾರಿ ಸ್ನೇಹಿತರೇ, ಈಗಾಗಲೇ ಕೃಷ್ಣ ಬೈರೇಗೌಡರು ಬಹಳ ವಿಶದವಾಗಿ ಪ್ರಸ್ತಾಪ ಮಾಡಿದ್ದಾರೆ. ಈ ಸಾರಿ ರಾಜ್ಯದಲ್ಲಿ ಅತಿವೃಷ್ಟಿಯಾಗಿದೆ. ಅತಿವೃಷ್ಟಿ ಆದದ್ರಿಂದ ಸುಮಾರು 14.5 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿಯಾಗಿದೆ. SDRF norms ಪ್ರಕಾರ ಬೆಳೆ ಪರಿಹಾರ ಕೊಡಬೇಕು ಅಂತಕ್ಕಂಥದ್ದು ರೈತರ ಆಗ್ರಹ ಮತ್ತು ಸರ್ಕಾರದ ಇಚ್ಛೆಯೂ ಕೂಡ. ನಾನು ಕಲಬುರಗಿ ಡಿವಿಷನ್ಗೆ ಹೋಗಿದ್ದೆ, ಬೀದರ್ಗೆ ಹೋಗಿದ್ದೆ, ಮತ್ತು ಯಾದಗಿರಿಗೆ ಹೋಗಿದ್ದೆ, 3-4 ಜಿಲ್ಲೆಗಳಿಗೆ ಹೋಗಿದ್ದೆ. ಆ ಜಿಲ್ಲೆಗಳಲ್ಲಿ ಹೆಚ್ಚು ಬೆಳೆ ಹಾನಿಯಾಗಿದ್ದಂಥ ಪ್ರದೇಶಗಳು ಸುಮಾರು ಉತ್ತರ ಕರ್ನಾಟಕದಲ್ಲೇ ಹೆಚ್ಚು ಬೆಳೆ ಹಾನಿ ಆಗಿರ್ತಕ್ಕಂಥದ್ದು. ಮೆಕ್ಕೆಜೋಳ, ಕಬ್ಬು, ತೊಗರಿ, ಹೆಸರು ಈ ಥರದ ಪ್ರಮುಖ ಬೆಳೆಗಳು ಬೆಳೆ ನಷ್ಟ ಆಗಿತ್ತು.
ನಾನು ಕೃಷ್ಣ ಬೈರೇಗೌಡ ಮತ್ತು ಅಲ್ಲಿದ್ದ ಮತ್ತು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್ಗಳು ಅವರೆಲ್ಲರೂ ಕೂಡ ಇದ್ದರು ಅಲ್ಲಿ. ಹಾಗಾಗಿ ಬೆಳೆ ವೀಕ್ಷಣೆ ಮಾಡ್ತಕ್ಕಂಥದ್ದು ನಾನು ವೈಮಾನಿಕ ಸಮೀಕ್ಷೆಯನ್ನು ಮಾಡಿದೆ. ರೈತರು ಪಾಪ ಬೆಳೆ ಹಾಕಿ ಮಳೆ ಒಳ್ಳೆ ಮಳೆ ಆದರೂ ಕೂಡ ಹೆಚ್ಚು ಮಳೆ ಆದದ್ರಿಂದ ನಷ್ಟಕ್ಕೊಳಗಾಗಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಯಿತು. ಅದಕ್ಕೆ ನಾವು ಕೇಂದ್ರ ಸರ್ಕಾರಕ್ಕೂ ಮನವಿ ಕೊಟ್ಟಿದ್ದೀವಿ. ಕೇಂದ್ರ ಸರ್ಕಾರದವರು ಅವರು ಒಂದು ಟೀಮನ್ನು ಕಳಿಸ್ತೀವಿ ಅಂತ ಹೇಳಿದ್ದಾರೆ. ಆ ಟೀಮ್ ಕಳಿಸಿ ಅವರು ವರದಿ ಕೊಟ್ಟು ಪರಿಹಾರ ಕೊಡ್ತಾರೋ ಬಿಡ್ತಾರೋ ಕೊಡ್ತಾರೆ ಅಂತಕ್ಕಂಥ ನಿರೀಕ್ಷೆ ಇದೆ. ಅಲ್ಲಿವರೆಗೆ ಕಾಯೋದು ಬೇಡ ಅಂತೇಳಿ ನಮ್ಮ ರಾಜ್ಯ ಸರ್ಕಾರದಿಂದಲೇ SDRF fund ಕೊಡಬೇಕು ಅಂತ ತೀರ್ಮಾನ ಮಾಡ್ತು. ಸುಮಾರು 2,200 ಚಿಲ್ಲರೆ ಕೋಟಿ SDRF ಫಂಡಿಂದ 1,218 ಕೋಟಿ SDRF fund ಮತ್ತು 1,033 ಕೋಟಿ ರಾಜ್ಯ ಸರ್ಕಾರದ್ದು ಹೆಚ್ಚುವರಿಯಾಗಿ ಕೊಡ್ತಾ ಇರ್ತಕ್ಕಂಥದ್ದು.
ಹೌದು ಹೌದು, 1218 ಕೋಟಿ ಹೆಚ್ಚುವರಿ
ಈಗ ಫಾರ್ ಎಕ್ಸಾಂಪಲ್ ಕುಸ್ಕಿ ಜಮೀನಿಗೆ 8,500 ರೂಪಾಯಿ ಇದ್ದರೆ ನಾವು 8,500 ಕೊಡ್ತಾ ಇದ್ದೀವಿ. ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಕುಸ್ಕಿ ಜಮೀನಾದರೆ 8,500 ಪ್ಲಸ್ 8,500 ಒಟ್ಟು 17,000 ರೂಪಾಯಿ ಒಂದು ಹೆಕ್ಟೇರ್ಗೆ ಸಿಗುತ್ತೆ ರೈತರಿಗೆ. ಒಂದು ಹೆಕ್ಟೇರ್ಗೆ 17,000 ಕುಸ್ಕಿ ಜಮೀನಾದರೆ. ನೀರಾವರಿ ಜಮೀನಾದರೆ 17,000 SDRF fund ಪ್ರಕಾರ ಪ್ಲಸ್ 8,500 ಅಂದರೆ 25,500 ರೂಪಾಯಿಗಳು ಸಿಗುತ್ತೆ. ಮತ್ತು ಮಲ್ಟಿ ಕ್ರಾಪ್ಸ್ ಇರ್ತಕ್ಕಂಥದ್ದು, ಅದಕ್ಕೆ ಬಾಗಾಯಿತು ಜಮೀನು ಅಂತ ಕರಿತೀವಿ ನಾವು. ಅದಕ್ಕೆ ಒಟ್ಟು 31,000 ರೂಪಾಯಿ ಒಂದು ಹೆಕ್ಟೇರ್ಗೆ ಕೊಡ್ತಾ ಇದ್ದೀವಿ. 31,000 ರೂಪಾಯಿ ಒಂದು ಹೆಕ್ಟೇರ್ಗೆ ಅಂದರೆ 8,500 ರೂಪಾಯಿ ಸರ್ಕಾರದಿಂದ.
ಹೆಚ್ಚು.
ಅದು ಕುಸ್ಕಿ ಜಮೀನಾಗಲಿ, ತರಿ ಜಮೀನಾಗಲಿ, ಅಥವಾ ಬಹು ಬೆಳೆ ಬೆಳೀತಕ್ಕಂಥ ಜಮೀನಾಗಲಿ, ಅಲ್ಲಿಗೆ 8,500 ರೂಪಾಯಿನ ನಾವು ಕೊಡ್ತಾ ಇದ್ದೀವಿ. ಒಟ್ಟು 14,000 ಹೆಕ್ಟೇರ್ಗೆ, 14,000 ಚಿಲ್ಲರೆ ಹೆಕ್ಟೇರಿಗೆ 1,033 ರೂಪಾಯಿ
ಕೋಟಿ.
ಸರ್ಕಾರದಿಂದ, 1,033 ರೂಪಾಯಿ ಅಲ್ಲ, 33 ಕೋಟಿ ರೂಪಾಯಿ ಸರ್ಕಾರದಿಂದ, SDRF ಫಂಡ್ನಿಂದ 1,218 ಕೋಟಿ, ಒಟ್ಟು 2,251 ಕೋಟಿ ಈಗಾಗಲೇ SDRF ಫಂಡ್ನಿಂದ ಬಿಡುಗಡೆ ಆಗಿದೆ. DBT ಮೂಲಕ ಅವರ ಅಕೌಂಟ್ಗಳಿಗೆ ಕೊಡ್ತಕ್ಕಂಥ ಕೆಲಸ. ಇವತ್ತು 1,033 ಕೋಟಿ ಸರ್ಕಾರ ಹೆಚ್ಚುವರಿಯಾಗಿ ಏನು ಕೊಡ್ತಾ ಇದೆ, ಅದನ್ನು DBT ಮೂಲಕ ರೈತರ ಅಕೌಂಟ್ಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದನ್ನು ಒಂದು ಬಟನ್ ಒತ್ತೋದ್ರ ಮೂಲಕ ಕೊಡ್ತಕ್ಕಂಥ ಕೆಲಸ, ಅದನ್ನು ನಿಮಗೆ ತಿಳಿಸೋಣ, ರೈತರಿಗೆ ಒಟ್ಟಿಗೆ ಕೊಡ್ತಾ ಇರೋದ್ರಿಂದ ನಿಮಗೆಲ್ಲ ತಿಳಿಸೋಣ ಅಂತೇಳಿ ನಿಮ್ಮ ಮೂಲಕ ರೈತರಿಗೆ ತಿಳಿಸೋಣ. ಅದಕ್ಕೆ DCಗಳು, ರೈತರು ಎಲ್ಲರೂ ಕೂಡ ಇದ್ದಾರೆ. ಅವರು ಅವ್ರ ಮೂಲಕ ತಲುಪಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಸೊ
14,24,000 ರೈತರಿಗೆ ಮುಟ್ಟುತ್ತೆ.
14 ಲಕ್ಷ 24 ನೋಡಲ್ಲಿದೆ ನೋಡಿ, 14,24,124
ರೈತರು.
ರೈತರು. 14,58,000 ಹೆಕ್ಟೇರು ನಷ್ಟ ಆಗಿರೋದು, ಬೆಳೆ ನಷ್ಟ ಆಗಿರೋದು. ರೈತರು 14,24,124 ರೈತರು ಸಂಖ್ಯೆ ಅವ್ರಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಅದರಿಂದ ಈ ಸರ್ಕಾರ ರೈತರ ಪರವಾಗಿದೆ, ರೈತರ ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಬೆಳೆ ನಷ್ಟ ಆದಂಥ ರೈತರಿಗೆ ಈ SDRF norms ಪ್ರಕಾರ ಮತ್ತು ಸರ್ಕಾರದ ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀವಿ. ಸೊ ಅದನ್ನು ರೈತರಿಗೆ ಈಗಾಗಲೇ SDRF ತಲುಪಿದೆ. ಇವತ್ತು ಸರ್ಕಾರದಿಂದ ಹೆಚ್ಚುವರಿಯಾಗಿ ಕೊಡ್ತಕ್ಕಂಥ ಹಣ ತಲುಪ್ತಾ ಇದೆ.
1,033 ಕೋಟಿ.
1,033 ಕೋಟಿ, 1,000 ಅಲ್ಲಿದೆ ನೋಡಿ, 1,033 ಕೋಟಿ 60 ಲಕ್ಷ.
ಲಕ್ಷ.
ಸರ್, ಈಗ ಆಲ್ರೆಡಿ ಇದನ್ನ ಪೇಮೆಂಟ್ ಮಾಡುವಂಥ ಕಾನೂನು ಪ್ರಕಾರ ಅಧಿಕಾರಿಗಳು ಜಿಲ್ಲಾಧಿಕಾರಿಗಳು, ಆದರೆ ಇವತ್ತು ಇಲ್ಲಿ ಮುಖ್ಯಮಂತ್ರಿಗಳು ಜಿಲ್ಲಾಧಿಕಾರಿಗಳಿಗೆ ಪೇಮೆಂಟ್ಗೆ ಇನ್ಸ್ಟ್ರಕ್ಷನ್ಸನ್ನು ಇಲ್ಲಿ ಬಟನ್ ಒತ್ತೋದರ ಮುಖಾಂತರ ಚಾಲನೆ ನೀಡ್ತಾರೆ.
ಸ್ಕ್ರೀನ್ ಇಲ್ಲ, ಇದು ಕನೆಕ್ಟೆಡ್ ಇಲ್ಲ. ಹಾಂ, ಇದನ್ನು ಕ್ಲಿಕ್ ಮಾಡಿ ಸರ್. ಒಂದು ಇರಿ ಸರ್, ಒಂದು ನಿಮಿಷ. ಹಾಂ, ಈಗ ಹಾಂ ಬರ್ತಾ ಇದೆ. ಎಸ್ ಎಸ್, ಬಟನ್ ಈ ಬಟನ್.
6,500
ಹಾಂ, ಎಸ್.
1,000 ಕೋಟಿ, 1,000 ಕೋಟಿ.
ಈ ಅಕೌಂಟ್, ಈ ಅಮೌಂಟ್ ಎಲ್ಲ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಅಕೌಂಟಲ್ಲಿದೆ. ಈಗ CM instruction ಮೇಲೆ ಅವರು, they are the disbursement officers. So ಇದೆಲ್ಲವೂ ಕೂಡ Aadhaar enabled payment system AEPS ಮುಖಾಂತರವಾಗಿ ಅದು ನೇರವಾಗಿ ರೈತರ ಅಕೌಂಟಿಗೆ ಹೋಗ್ತಕ್ಕಂಥ ಹಣ ಇದು. ಆಧಾರ್ ಅಥೆಂಟಿಕೇಟೆಡ್ ಸಿಸ್ಟಮ್ ಅಲ್ಲಿ ಪೇಮೆಂಟ್ ಆಗುತ್ತೆ. ಸೊ ಇಷ್ಟು ವಿಷಯ ತಮ್ಮ ಗಮನಕ್ಕೆ ತರುತ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದಾಗೆ ಕೇಂದ್ರ ಸರ್ಕಾರಕ್ಕೆ ನಾವು ರಾಜ್ಯಕ್ಕೆ ಬರಬೇಕಾದಂಥ ಪರಿಹಾರ ಕೊಡಲಿಕ್ಕೆ ಈಗಾಗಲೇ ಮನವಿಯನ್ನ ಸಲ್ಲಿಸಿದ್ದೇವೆ.
ಪ್ರೈಮ್ ಮಿನಿಸ್ಟರ್ನು ಭೇಟಿ ಮಾಡಿ.
ಅದರಲ್ಲಿ 614 ಕೋಟಿ 90 ಲಕ್ಷ ರೂಪಾಯಿ ನಾವು ರೈತರಿಗೆ ಪರಿಹಾರ ಕೊಡುವಂತಹ ಕಾರಣಕ್ಕಾಗಿ ನಾವು ರಾಜ್ಯಕ್ಕೆ ಹಣ ಒದಗಿಸಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ದೇವೆ. ಅದಲ್ಲದೆ ಇನ್ನೊಂದು ಮನವಿಯನ್ನ ಸಲ್ಲಿಸಿ ರಾಜ್ಯದಲ್ಲಿ ಸುಮಾರು 3,455 ಕೋಟಿಯಷ್ಟು ಆಸ್ತಿ ಪಾಸ್ತಿ ಹಾನಿ ಆಗಿದೆ. ಆದರೆ ಅಷ್ಟು ಹಣ ಅವರು ನಾವು ಕೇಳಲಿಕ್ಕೆ ಆಗೋದಿಲ್ಲ, ಯಾಕಂದರೆ ನಾರ್ಮ್ಸ್ ಪ್ರಕಾರ ನಾವು ಕೇಳಬೇಕಾಗತ್ತೆ. ಸೊ ಈ 3,500 ಕೋಟಿ ಏನು ಆಸ್ತಿ ಪಾಸ್ತಿ ಹಾನಿ ಆಗಿದೆ, ಅದರ ಅಡಿಯಲ್ಲಿ ನಾರ್ಮ್ಸ್ ಪ್ರಕಾರವಾಗಿ ನಮಗೆ ಬರಬೇಕಾದಂಥ 1,521 ಕೋಟಿ 67 ಲಕ್ಷ ಅದನ್ನು ಈ ಆಸ್ತಿ ಪಾಸ್ತಿ ಹಾನಿ ಆಗಿರುವಂತಹದರ ಮರುನಿರ್ಮಾಣಕ್ಕಾಗಿನೂ ಕೂಡ ಪರಿಹಾರವನ್ನು ಕೇಳಿದ್ದೇವೆ. ಸೊ 1,521 ಕೋಟಿ ರಿಕವರಿ ಅಂಡ್ ರೀಕನ್ಸ್ಟ್ರಕ್ಷನ್ಗೆ, 614 ಕೋಟಿ ರೈತರಿಗೆ ಪರಿಹಾರ ಕೊಡಲಿಕ್ಕೆ ಈ ಒಂದು ಮನವಿಯನ್ನು ನಾವು ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿದ್ದೇವೆ. ಅವರು ಕೃಷಿ ಮಂತ್ರಾಲಯದ ಒಬ್ಬ ಅಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಒಂದು IMCT inter ministerial consultative ಟೀಮನ್ನು ಈಗಾಗಲೇ ರಚಿಸಿದ್ದಾರೆ. ಅವರು ರಾಜ್ಯಕ್ಕೆ ಮುಂದಿನ ದಿನಗಳಲ್ಲಿ ಭೇಟಿ ಕೊಡ್ತಾರೆ ಸದ್ಯದಲ್ಲಿ ಅಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ದಾಗೆ ಅವರು ನಮ್ಮ ಮನವಿಯನ್ನು ಪರಿಗಣಿಸಿ ರಾಜ್ಯಕ್ಕೆ ನ್ಯಾಯಸಮ್ಮತವಾಗಿ ಕಾನೂನು ಪ್ರಕಾರವಾಗಿ ಬರಬೇಕಾದಂಥ ಪರಿಹಾರವನ್ನು ಆದಷ್ಟು ಶೀಘ್ರವಾಗಿ ಕೇಂದ್ರ ಸರ್ಕಾರ ಒದಗಿಸಿಕೊಟ್ಟು ಈ ಮಳೆ ಹಾನಿಯಿಂದ ನಾವು ಸಂಪೂರ್ಣವಾಗಿ ರಿಕವರಿ ಆಗಲಿಕ್ಕೆ ಅವರ ಕರ್ತವ್ಯವನ್ನು ಅವರು ನಿಭಾಯಿಸ್ತಾರೆ ಅಂತ ನಾವು ನಂಬಿದ್ದೇವೆ. ಹಿಂದೆ ಹೋದ ಬಾರಿ ಬರ ಬಂದಾಗ ನಾವು ಮನವಿಯನ್ನು ಕೊಟ್ಟು ಮಾನ್ಯ ಪ್ರಧಾನಮಂತ್ರಿಗಳನ್ನೇ ಮುಖ್ಯಮಂತ್ರಿಗಳು ಭೇಟಿ ಮಾಡಿ ಮಾನ್ಯ ಗೃಹ ಸಚಿವರನ್ನ ಭೇಟಿ ಮಾಡಿದ್ರು. ಆ ಸಂದರ್ಭದಲ್ಲಿ ಯಾವುದೂ ಪರಿಹಾರ ನಮಗೆ ಬರಲಿಲ್ಲ. ಕೊನೆಗೆ ಅನಿವಾರ್ಯವಾಗಿ ದೇಶದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಕರ್ನಾಟಕ ಸರ್ಕಾರ ಮುಖ್ಯಮಂತ್ರಿಗಳ ಸೂಚನೆ ಮೇರೆಗೆ ನಾವು ಸುಪ್ರೀಂ ಕೋರ್ಟ್ನ ಮೆಟ್ಟಿಲನ್ನು ಏರಿ ಕಾನೂನು ಹೋರಾಟವನ್ನು ಮಾಡಿ ನಮ್ಮ ಪರಿಹಾರವನ್ನು ತೆಗೆದುಕೊಳ್ಬೇಕಾಗಿ ಬಂತು 2023-24ನೇ ಸಾಲಿನಲ್ಲಿ. ಈ ಬಾರಿ ಆ ರೀತಿ ಪರಿಸ್ಥಿತಿ ಆಗೋದಿಲ್ಲ. ಕೇಂದ್ರ ಸರ್ಕಾರದವರು ನಮಗೆ ನ್ಯಾಯಯುತವಾಗಿ ಬರಬೇಕಾಗಿರ್ತಕ್ಕಂಥ ಅನುದಾನ ಮತ್ತು ನಮ್ಮ ಹಕ್ಕು ನಮ್ಮ ಪಾಲನ್ನು ಕೊಡ್ತಾರೆ ಅಂತ ನಾವು ನಂಬಿ ಈಗಾಗಲೇ ಮೆಮೊರಾಂಡಮ್ ಅನ್ನು ಸಲ್ಲಿಸಿದ್ದಾವೆ. ಅದನ್ನು ನಾವು ನಮ್ಮ ಅಧಿಕಾರಿಗಳು ಈಗ ಆಲ್ರೆಡಿ ಫಾಲೋ ಅಪ್ ಮಾಡ್ತಾ ಇದ್ದಾರೆ. ಅದನ್ನು ಸಹ ಹಣ ರಾಜ್ಯಕ್ಕೆ ಬರುತ್ತೆ ಅಂತ ನಾವು ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ.
ಸರ್, ಈಗಾಗಲೇ 2 ತಿಂಗಳಾಗಿದೆ, ಸೆಪ್ಟೆಂಬರ್ ಅಕ್ಟೋಬರ್ ಆಗಿದೆ, ನವೆಂಬರ್ ಮುಗಿತಾ ಬಂದಿದೆ. ಈಗ ಮಿನಿಸ್ಟ್ರಿ ಡಿಪಾರ್ಟ್ಮೆಂಟ್ ಅವರು ಬಂದು ಅದು ಸ್ಥಳ ಪರಿಶೀಲನೆ ಯಾವಾಗ ಸರ್ ಬರೋದು? ಇನ್ನೂ ಲೇಟ್ ಆಗುತ್ತೆ ಹಂಗಾದ್ರೆ?
ಇಲ್ಲ, ಈಗ ಸಾಮಾನ್ಯವಾಗಿ ಹಿಂದೆ ಹೋದ ಬಾರಿನೂ ಕೂಡ ಬರ ಇದ್ದಾಗ ಕೇಂದ್ರದ ಅಧಿಕಾರಿಗಳು ಇನ್ ಟೈಮಲ್ಲಿ ಬಂದು ಇನ್ ಟೈಮಲ್ಲಿ ಇನ್ಸ್ಪೆಕ್ಷನ್ ಮಾಡಿ ರಿಪೋರ್ಟ್ ಕೊಟ್ಟಿದ್ದಾರೆ. ಈ ಬಾರಿನೂ ಅಧಿಕಾರಿಗಳು ಅವ್ರ ಕೆಲಸ ಮಾಡ್ತಾರೆ ಅಂತ ನನಗೆ ನಂಬಿಕೆ ಇದೆ.
ಆನ್ಲೈನ್ ಇದೆ ರೈತರು, ಆಮೇಲೆ ನಾವು ಇದು ಮಾಡ್ತೀವಿ ಸರ್. ಈಗಾಗಲೇ ಕಲಬುರಗಿ ರೈತರಿಗೆ ಏನಾದ್ರು ಮಾತಾಡ್ತೀರಾ ಸರ್ ಅಥವಾ ಈ ಬಗ್ಗೆ ಏನಾದ್ರು
ಕಲಬುರ್ಗಿ ಈ VCಯಲ್ಲಿ ಸ್ವಲ್ಪ ಪುಲ್ ಅಪ್ ಮಾಡಿ
ಪ್ರೆಸ್ ಆಫ್ಲೈನ್ ಆಗಿ?
ಇದಾರ, ಆನ್ಲೈನಲ್ಲಿ ಇದಾರ?
ಸರ್ ನಮಸ್ಕಾರ ಸರ್. ನಮ್ಮೊಂದಿಗೆ ಮೂರು ರೈತ ಬಾಂಧವರು ಬಂದಿದ್ದಾರೆ ಸರ್. ಚಂದ್ರಶೇಖರ್ ಅವರು, ಸಿದ್ದು
ರೈತರಿದ್ದಾರೆ ನಮ್ಮ.
ಇದ್ದಾರೆ ಸರ್, ಪಕ್ಕದಲ್ಲಿದ್ದಾರೆ.
ಮಾತಾಡಿ. ಚಂದ್ರಶೇಖರ್ ಅವ್ರು ಮಾತಾಡಿ. ನಮಸ್ಕಾರ.
ನಮಸ್ಕಾರ ಸರ್.
ಹಾ, ನಮಸ್ಕಾರ ಹೇಳಪ್ಪ.
Live sir.
ನಾನು ಚಂದ್ರಶೇಖರ್ ಚಿಂಚೋಳಿ, ಕಾಳಗಿ ತಾಲೂಕ, ನಾವದಗಿ ಗ್ರಾಮ ಸರ್. ದಿನಾಂಕ 24/11ನೇ ತಾರೀಕು 16,830 ರೂಪಾಯಿ ನಮ್ಮ ಅಕೌಂಟ್ಗೆ ಜಮಾ ಆಗಿದೆ ಸರ್. ಅದಕ್ಕೆ ನಾನು ಜಿಲ್ಲಾ ರೈತರ ವತಿಯಿಂದ ತಮಗೆ ಧನ್ಯವಾದಗಳು ಅರ್ಪಿಸ್ತೀನಿ sir.
Thank you. ಇವತ್ತು ಸರ್ಕಾರದಿಂದ ಕೊಡ್ತಕ್ಕಂಥ ಹೆಚ್ಚುವರಿ ಹಣ ಕೊಡ್ತಾ ಇದ್ದೀವಿ, ಅದು ಕೂಡ ತಲುಪುತ್ತೆ ನಿಮಗೆ.
ಹೆಚ್ಚುವರಿ.
ಒಂದು ಹೆಕ್ಟೇರ್ಗೆ ಖುಷ್ಕಿ ಜಮೀನಿಗೆ 17,000 ರೂಪಾಯಿ, ನೀರಾವರಿ ಜಮೀನಾದರೆ 25,500 ರೂಪಾಯಿ, ಮಲ್ಟಿ ಕ್ರಾಪ್ಸ್ ಆದರೆ 31,000 ರೂಪಾಯಿ, ಅದು ಕೂಡ ತಲುಪ.
Thank you sir, thank you sir.
ಅದು 8,500 ರೂಪಾಯಿ ಸರ್ಕಾರದಿಂದ ಕೊಡ್ತಾರೆ.
ಈ ಸರಿ ಇನ್ಶೂರೆನ್ಸ್ ಹೈಯೆಸ್ಟ್ ಬಂದಿದೆ.
ಸೊ ಎಲ್ಲ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಇದರ ಮುಖಾಂತರ ತಾವೆಲ್ಲರೂ ಕೂಡ ಪೇಮೆಂಟನ್ನು ಇನಿಷಿಯೇಟ್ ಮಾಡಬೇಕು.
ಇನ್ಶೂರೆನ್ಸ್.
ಆ್ಯಂಡ್ ಏನಾದರೂ ಟೆಕ್ನಿಕಲ್ ಎರರ್ಸ್ ಬಂದರೆ ಅದನ್ನು ಅಲ್ಲೇ ಸಾಲ್ವ್ ಮಾಡಬೇಕು. ಒಟ್ಟು ಇವತ್ತು 27 ಜಿಲ್ಲೆಯಲ್ಲಿ ಹಣ ಪಾವತಿ ಆಗುತ್ತೆ ಸರ್, ತಮ್ಮ ಸೂಚನೆ ಮೇರೆಗೆ. 27 ಜಿಲ್ಲೆಯಲ್ಲಿ 10 ಜಿಲ್ಲೆಯಲ್ಲಿ ಹೆಚ್ಚು ಹಣ ಇದೆ. ಅವುಗಳಲ್ಲಿ ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ರಾಯಚೂರು, ವಿಜಯಪುರ ಮತ್ತು ಯಾದಗಿರಿ ಈ 10 ಜಿಲ್ಲೆಗಳಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಇದೆ. ಇನ್ನು ಉಳಿದ 15 ಜಿಲ್ಲೆಗಳಲ್ಲೂ ಕೂಡ ಅಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಇದೆ. ಒಟ್ಟು 27 ಜಿಲ್ಲೆಗಳಲ್ಲಿ ತಮ್ಮ ಸೂಚನೆ ಪ್ರಕಾರ ಇವತ್ತು ಹಣ ಪಾವತಿಗೆ ಜಿಲ್ಲಾಧಿಕಾರಿಗಳು ಟ್ರಿಗರ್ ಮಾಡ್ತಾರೆ ಸರ್. ಸೊ ಎಲ್ಲ ಜಿಲ್ಲಾಧಿಕಾರಿಗಳು ಈ ಸೂಚನೆಯನ್ನು ಅನುಸರಿಸಿ ಪೇಮೆಂಟನ್ನು ಇನಿಷಿಯೇಟ್ ಮಾಡಬೇಕು ಅಂತ ತಮಗೆ ಸೂಚನೆ ಕೊಡ್ತಾ ಇದ್ದೇವೆ. ಎಸ್,
ಗೊತ್ತಾಯ್ತಲ್ಲ ಜಿಲ್ಲಾಧಿಕಾರಿಗಳಿಗೆಲ್ಲ, ನಿಮ್ಮ ಅಕೌಂಟ್ಗೆ ಬರ್ತದೆ ಸರ್ಕಾರದ ದುಡ್ಡು ಇವತ್ತು. ಅದನ್ನ ಎಲ್ಲ ನಾಳೆ ನಾಳಿದ್ರಲ್ಲಿ ಎಲ್ಲ ತಲುಪಿಸ್ಬೇಕು.
ಇಮಿಡಿಯೇಟ್ ಆಗಿ. ಇಲ್ಲ, ಇವತ್ತೇ ಅವ್ರು ಇವತ್ತು ಈಗ ಅವ್ರ ಅಕೌಂಟಿಗೆ ಬಂದಿದೆ,
ಅವ್ರ ಅಕೌಂಟಲ್ಲಿ ಬಂದಿದೆ ಸರ್ ಆಲ್ರೆಡಿ. ಆಲ್ರೆಡಿ ಅವ್ರ ಅಕೌಂಟಲ್ಲಿ ಇದೆ ಸರ್.
ಅವ್ರೀಗ ಸ್ಟಾರ್ಟ್ ಮಾಡ್ಬೇಕು ಸರ್.
ಇಲ್ಲಿ ದುಡ್ಡು ಹೋಗಿದೆ ಸರ್, ನಮ್ಮ ಜಿಲ್ಲೆಗೆ ಬಂದಿದೆ ಈಗ.
ಈಗ ಹೋಗಿದೆ ಸರ್.
ಈಗ ಈಗ ಈಗ
ಹಾಂ, ಅವರು ಈಗ ಪೇಮೆಂಟ್ ಇನಿಷಿಯೇಟ್ ಮಾಡ್ಬೋದು ಸರ್. ನೆಕ್ಸ್ಟ್ 24 ಅವರ್ಸ್ ಅಲ್ಲಿ.
ಪೇಮೆಂಟ್ ಇನಿಷಿಯೇಟ್ ಮಾಡಲಿಕ್ಕೆ ತಾವೀಗ ಟ್ರಿಗರ್ ಮಾಡಿದ್ದೀವಿ ಸರ್. ನಿನ್ನೆನೇ ದುಡ್ಡು ಜಮಾ ಆಗಿದೆ
ಎಸ್,
ನಿನ್ನಿಂದ ಬಂತು, ನಿನ್ನಿಂದ
ಸರ್.
<laughs> ಗಲಾಟೆ ಜಾಸ್ತಿ, ಒತ್ತಡ.
ನೀನು ಒಬ್ಬ ಒತ್ತಡ ಹಾಕ್ತಿವಾಗ ಜಾಸ್ತಿ ಒತ್ತಡ ಹಾಕ್ತಿ.
ಹೌದು ಸರ್.
Yes sir. Close.
Cabinet.